ನಾವು ಏನಿದು ತುಮಕೂರು ಮತ್ತು ಬೆಂಗಳೂರು ಬೆಂಗಳೂರು ಬೆಂಗಳೂರಿನಿಂದ ತುಮಕೂರು ಕಡೆ ಹೋಗೋ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆಯಲ್ಲಿ ನಾವೊಂದು ಪ್ರತಿಭಟನೆ ಮಾಡಿದ್ದು. ನಾವು ಈ ಈ ರಸ್ತೆ ಸರಿ ಹೋಗೋವರೆಗೂ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಕೆ ಆರ್ ಎಸ್ ಪಕ್ಷದಿಂದ ಒಂದು ಈ ರಸ್ತೆಯಿಂದ ಹೋಗಲೇಬಾರ್ದು, ನಾವು ಇಲ್ಲೇ ಕುತ್ಕೋಬೇಕು ಅಂದ್ಬಿಟ್ಟು ಒಂದು ಹೆದ್ದಾರಿ ರಸ್ತೆಯಲ್ಲಿ ಕುತ್ಕೊಂಡಿದ್ದು ನಾವು. ಈ ಇದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರ ಶ್ರಮವಾಗಿ ಒಂದು ಕೆಲಸ ಸ್ಟಾರ್ಟ್ ಮಾಡಿದೀವಿ ನಾವು. ದಯವಿಟ್ಟು ಗಮನಿಸ್ಬೇಕು ನೀವು. ಒಂದು ಈ ರಸ್ತೆಗೆ ಒಂದು ತಾತ್ಕಾಲಿಕ ತಾತ್ಕಾಲಿಕವಾಗಿ ಎನ್ ಎಚ್ I ಕಡೆಯಿಂದ ಒಂದು ನಾವು ಗಂಡು ಗುಂಡಿ ಮುಚ್ಚೋ ಕಾರ್ಯ ಮಾಡ್ತಾ ಇದೀವಿ. ಎನ್ ಎಚ್ ಐಗೆ ಎನ್ ಎಚ್ ಐಗೆ ಕಿವಿ ಹಿಂಡಿ ನಾವು ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ಥರ ಒಂದು ರಸ್ತೆಗೆ ತಾತ್ಕಾಲಿಕವಾಗಿ ತೇಪೆ ಹಚ್ಚುವ ಒಂದು ಕೆಲಸ ಮಾಡ್ತಾ ಇದ್ವಿ. ಈ ತೇಪೆ ತೇಪೆಯಾಗಿ ಉಳಿಬಾರ್ದು, ಇದು ಒಂದು ಶಾಶ್ವತವಾಗಿ ಕೆಲಸ ಮಾಡ್ತದೆ ಅಂತ ನಾವು ಎನ್ ಎಚ್ ಐಗೆ ಒಂದು ಲೆಕ್ಕ ಕೊಡ್ತೀವಿ ನಮ್ಮ ಪಕ್ಷದಿಂದ. ಈ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಕೇಳ್ಕೊಳ್ಳೋದೇನು ಅಂದ್ರೆ, ನಿಮ್ಮ ರಾಜ್ಯದ ನಿಮ್ಮ ಜಿಲ್ಲೆಗಳಲ್ಲಿ ಎಲ್ಲಿ ಈ ತರ ರಸ್ತೆಗಳಿವೆ ದಯವಿಟ್ಟು ಅವರು ಧ್ವನಿ ಎತ್ತಿ ಅಧಿಕಾರಿಗಳನ್ನ ಕೇಳಿ ಕರೆಸಿ, ಸ್ಥಳದಲ್ಲಿ ಕರೆಸಿ. ನೀವು ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಪಕ್ಷದ ಎಲ್ಲಾ ಸಮಿತಿಗಳು ರಚನೆ ಆಗಿವೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ದಯವಿಟ್ಟು ಅವ್ರಿಗೆ ತಿಳಿಸಿ, ಆ ತಿಳಿಸಿ ಒಂದು ಸಾರ್ವಜನಿಕರಿಗೆ ಉತ್ತಮವಾದ ಸಂಚಾರ ಆಗುವ ತರ ಒಂದು ಮಾಡೋಣ. ನಾವು ಕಾನೂನಲ್ಲಿ ಏನು ಇದೆ ಆ ಕಾನೂನನ್ನು ಬಳಸ್ಕೊಂಡು ನಾವು ಅಧಿಕಾರಿಗಳನ್ನ ಕಿವಿ ಹಿಂಡೋ ಕೆಲಸ ಮಾಡಬೇಕು. ಇದೇ ಎನ್ ಎಚ್ ಐಗೆ ನಾವು ಇವತ್ತು ಕಿವಿ ಹಿಂಡಿ ಅವರ ತಪ್ಪನ್ನು ನಾವು ಅರ್ಥ ಮಾಡಿಸ್ಬಿಟ್ಟು ನೋಡಿ ಯಾವ ಥರ ನಾವು ಕೆಲಸ ಮಾಡ್ತಾ ಇದೀವಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಇದು ಸುಮಾರು ಮೂರರಿಂದ ಆರು ತಿಂಗಳಿಂದ ಆರು ಆರು ತಿಂಗಳವರೆಗೂ ಹೀಗೆ ಈಗ ಗುಂಡಿ ಬಿದ್ದು ಸುಮಾರು ಜನ ಬಿದ್ದಿದ್ದಾರೆ. ಎಲ್ಲರ ಮನೇಲೂ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕಾಯ್ತಾ ಇರ್ತಾರೆ, ಮನೆಗೆ ಬರಲಿ ಆ ಗಂಡ ಕ್ಷೇಮವಾಗಿ ಫ್ಯಾಮಿಲಿ ಬರಲಿ ಅಂತ. ಎಂಥ ವ್ಯವಸ್ಥೆ, ಎಂಥ ಸರ್ಕಾರಗಳು, ಇಂಥ ಸರ್ಕಾರಗಳು ಸುಮಾರು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ ಕಾರ್ಯಕರ್ತರು ಓಡಾಡ್ತಾ ಇರ್ತಾರೆ. ನಿಮ್ಗೆ ಯಾರು ಕಣ್ಣಿಗೆ ಕಾಣೋದಿಲ್ವಾ? ಇದು ಯಾರು ಒಂದು ಪ್ರಶ್ನೆ ಮಾಡಲ್ವಾ? ಜಿಲ್ಲಾ ಸಮಿತಿ ಆಗಲಿ, ತಾಲೂಕು ಸಮಿತಿ ಆಗಲಿ, ತಾಲೂಕು ಪಂಚಾಯತಿ ಜಿಲ್ಲಾ ಸಮಿತಿ ಇದೆ, ಪಂಚಾಯತಿ ಇದೆ, ಯಾವುದೋ ನಿಮಗೆ ಒಂದು ನೀವು ಪ್ರಶ್ನೆ ಮಾಡಲ್ಲ ಅಂದ್ರೆ ಏನರ್ಥ? ಜನಗಳು ಯಾವ ಥರ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ನಿಮ್ಮನ್ನ ಯಾಕೆ ಜನಗಳು ಆಯ್ಕೆ ಮಾಡಬೇಕು? ನೀವು ಮನೆಗೆ ಹೋಗಿ ಬೆಚ್ಚಗೆ ಮನೆಗಳಕ್ಕೆ ಜನಗಳು ಆಯ್ಕೆ ಮಾಡ್ಬೇಕಾ? ದಯವಿಟ್ಟು ಜನಗಳು ಅರ್ಥ ಮಾಡ್ಕೋಬೇಕು, ಕೆಲಸ ಯಾರು ಮಾಡ್ತಾವ್ರೆ, ಕೆಲಸ ಯಾರು ಮಾಡ್ತಾ ಇಲ್ಲ. ಈ ಸಮಯದಲ್ಲಿ ಪ್ರಾದೇಶಿಕ ಪಕ್ಷ ಒಂದು ಅತಿಯಾಗಿ ನಮ್ಮ ಕರ್ನಾಟಕ ಉಳಿಬೇಕು ಅಂದ್ರೆ ಕರ್ನಾಟಕ ಪ್ರಾದೇಶಿಕ ಪಕ್ಷ ಬೇಕಾಗೇ ಬೇಕು. ಒಂದು ನಾವು ಪ್ರಾದೇಶಿಕ ಪಕ್ಷ ಅಂತ ಜೆ ಡಿ ಎಸ್ ಅದು ಮರೆತಾಗ್ಬಿಟ್ಟಿದೆ.
ಇದ್ರಲ್ಲಿ ಆಗಲ್ಲ,
ಪ್ರಬಲವಾದ ಪ್ರಾದೇಶಿಕ ಪಕ್ಷ ಈಗ ಏಕೈಕ ಕರ್ನಾಟಕ ಪಕ್ಷ ನೋಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಮ್ಮ ಪಕ್ಷ ಮಾಡುತ್ತೆ ಮಾಡಿಸ್ತಿರೋ ಕೆಲಸ, ಎನ್ ಎಚ್ ಐಗೆ ಕಿವಿ ಹಿಂಡಿ ಮಾಡ್ತಿರೋ ಕೆಲಸ ನೋಡಿ.
ಆಗಲ್ಲ. ನೋಡಿ ಯಾಕೆ ಫೇಸ್ ಕೇಳ್ತದೆ, ಫೇಸ್ ಐಡೆಂಟಿಫೈ ಕೇಳ್ತದೆ, ಆಗಲ್ಲ.
ದಯವಿಟ್ಟು ನಮ್ಮ ಪಕ್ಷವನ್ನು ಬೆಂಬಲಿಸಿ. ಇದೇ ತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ತಮ ಕೆಲಸಗಳಾಗಬೇಕು. ಯಾವ ಭ್ರಷ್ಟ ಅಧಿಕಾರಿಗಳು ಅವರೆಲ್ಲ ಮಟ್ಟ ಹಾಕ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನಮ್ಗೆ ಸಾಕ್ಕೊಳಕ್ ನೀವು ರೆಡಿ ಇದ್ದೀರಾ? ಕರ್ನಾಟಕದ ಜನತೆ ನೀವು ರೆಡಿ ಇದ್ದೀರಾ? ನಿಮ್ಮ ಮಕ್ಕಳು ನಿಮ್ಮ ತರ ನೋವುಗಳು ಅನುಭವಿಸಬಾರ್ದು. ಪ್ರಶ್ನೆ ಮಾಡೋಣ, ಲಂಚ ಇಸ್ಕೊಳ್ಳೋಣ ಪ್ರಶ್ನೆ ಮಾಡೋಣ, ಪೊಲೀಸರ ಪ್ರಶ್ನೆ ಮಾಡೋಣ, ಡಾಕ್ಟರ್ಗಳು ಪ್ರಶ್ನೆ ಮಾಡೋಣ, ಅಧಿಕಾರಿಗಳು I A S I P S ಎಲ್ಲರೂ ಪ್ರಶ್ನೆ ಮಾಡೋಣ. ನಮ್ಮ ಜೊತೆ ನೀವು ಇರ್ತೀರಾ ಅಂತ ಇದ್ರೆ ನಾವು ಪ್ರಶ್ನೆ ಮಾಡಕ್ ರೆಡಿ, ನಾವು ಜೈಲ್ಗೆ ಹೋಗಕ್ ರೆಡಿ, ನಾವು ಹೋರಾಟ ಮಾಡಕ್ಕೂ ರೆಡಿ. ಇವತ್ತು ಬಂದಿದ್ರು ರಸ್ತೆ ತಡಿಬೇಡ್ರಪ್ಪ, ಇದನ್ನ ಜೈಲಿಗೆ ಹಾಕ್ತೀವಿ ಅಂದ್ರೆ ಯಾಕ್ರಿ ಜೈಲಿಗೆ ಹಾಕ್ತೀರಿ ಅಂದ್ರೆ ನಮಗೆ ನಾವು ಜೈಲಿಗೆ ಹೋಗಿ ನಾವು ಮುಖ್ಯವಾಗಿ ನಮ್ಮ ಕರ್ನಾಟಕ ಜನತೆಯ ಪ್ರಾಣ ಮುಖ್ಯ. ಎಷ್ಟೋ ಜನ ಜನ ಕೈಕಾಲು ಮುರ್ಕೋತಾರೆ.
ಈ ತರ ನಮ್ಮ ಹೋರಾಟಗಳನ್ನ ನೀವು ಹತ್ತಿಕ್ಕೆ ಹೋಗಬೇಡಿ. ನಮ್ಮ ನಿಮ್ಮ ಯಾವುದೇ ಗೊಡ್ಡು ಬೆದರಿಕೆಗೆ ನಮ್ಮ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಗ್ಗೋದಿಲ್ಲ. ಯಾವುದೇ ನಮ್ಮ ಪಕ್ಷದ ಯಾವುದೇ ಸೈನಿಕರು ನಾವು ಜೈಲಿಗೆ ರೆಡಿಯಾಗಿ ನಾವು ಹೋರಾಟಕ್ಕೆ ಬರೋದು. ಹೀಗಾಗಿ ಜನತೆ ಬೆಂಬಲ ನಮ್ಮ ಪಕ್ಷಕ್ಕೆ ಬೇಕು. ನಿಮ್ಮ ಸೇವೆಯೇ ನಮ್ಮ ಪಕ್ಷದ ಗುರಿ. ಹಾಗಾಗಿ ನೀವು ನಮ್ಮ ಪಕ್ಷದ ಫೇಸ್ಬುಕ್ ಪೇಜ್ ಏನೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಗಳೂರು ಪೇಜ್ಗೆ ಹೋಗಿ, ಸ್ಟೇಟ್ ಪೇಜ್ಗೆ ಹೋಗಿ, ಕರ್ನಾಟಕ ರಾಜ್ಯ ಪೇಜ್ಗೆ ಹೋಗಿ ನಮ್ಮ ನಾವು ಮಾಡ್ತಿರೋ ಕೆಲಸ ಪ್ರತಿಯೊಂದು ಲೈವ್ ಆಗುತ್ತೆ. ಯಾವುದೇ ಕಣ್ಣು ಮುಚ್ಚಾಲೆ ನಾಟಕಗಳು ಯಾವುದೂ ಇರಲ್ಲ. ಯಾವುದೇ ಅಧಿಕಾರಿಗಳು ನಾವು ಪ್ರಶ್ನೆ ಮಾಡಿದ್ರು ಫೇಸ್ಬುಕ್ ಲೈವ್ ಆಗುತ್ತೆ. ನಾವು ಫೇಸ್ಬುಕ್ ಲೈವಲ್ಲೇ ಮಾಡ್ತೀವಿ. ನಾವು ಮಾಡೋ ಕೆಲಸ ಇಡೀ ಪ್ರಪಂಚ ನೋಡಬೇಕು. ನಾವು ಯಾವುದೇ ಮುಂದೆ ಮಾಡ್ಬಿಟ್ಟು ಹಿಂದೆ ಹೋಗಿ ರೋಲ್ ಗಿರಕ್ಕೆ ಪಕ್ಷ ಅಲ್ಲಿ ಪಕ್ಷ ಅಲ್ಲ. ನಾವು ನಾವು ಯಾವುದೇ ಕೆಲಸ ಮಾಡಿದ್ರು ನಿಮ್ಮ ಮುಂದೆನೇ ಇಟ್ಬಿಡ್ತೀವಿ. ನಾವು ಇದೇ ಥರ ಕೆಲಸ ಮಾಡ್ತೀವಿ ನೋಡಿ, ಇದೇ ಥರ ಸ್ಪಾಟಲ್ಲೇ ನಾವು ಕೆಲಸ ಮಾಡ್ತೀವಿ. ಈ ಕೆಲಸ ಈ ದಮ್ಮು ತಾಕತ್ತು ನಿಮ್ಗೆ ಯಾವ್ದಾರ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಜೆ ಡಿ ಎಸ್ ಪಕ್ಷ ಇದೆಯಾ? ಅಧಿಕಾರದಲ್ಲಿರೋ ಕಾಂಗ್ರೆಸ್ ಪಕ್ಷ ಎಷ್ಟು ಜನ ಇಲ್ವಲ್ರಿ ಇಲ್ಲಿ ಎಮ್ ಎಲ್ ಎ ಎಂ ಪಿಗಳು ಓಡಾಡ್ತಿಲ್ವಲ್ರಿ ನೀವು? ಮಾನ ಮರ್ಯಾದೆ ನಿಮಗೆ? ಒಂದು ಮಾನವೀಯತೆ ಬೇಡವನ್ರಿ? ನಮ್ಮದೇ ಜನ ನಮ್ಮ ಓಟ್ ಹಾಕವ್ರೆ, ಹಿಂಗೆ ಹಳ್ಳ ಹಳ್ಳ ಬಿದ್ದು ನಾವು ನಾವೇ ಸಾಯ್ತಾ ಇದ್ದೀವಿ ಅಂತ ನಿಮ್ಗೆ ಒಂಚೂರು ಮನಸ್ಸು ಕರ್ಗಲ್ ಬೇಡ್ರಿ ನಿಮಗೆ? ಪ್ರತಿಯೊಂದಕ್ಕೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪಕ್ಷ ನಾವು ಸಾವಿರ ಲಕ್ಷ ಮಾಡ್ತೀವಿ ಹೋರಾಟ ನಾವು. ಆದ್ರೆ ನಿಮಗೆ ನಿಮ್ಗೆ ಇದೆ ನೈತಿಕ ನೈತಿಕತೆ. ಇದೇ ಓಟಾಗಿ ನೀವು ಗೆಲ್ಸ್ಕೊಂಡಿದ್ದೀರಾ. ಆ ಜನಗಳು ನೀವೇನ್ ಮಾಡ್ತಿದ್ದೀರಾ? ನೀವು ಹಿಂಗೆ ರೋಡಲ್ಲಿ ಬಿದ್ದು ಸಾಯ್ತಾ ಸಾಯ್ತಾ ಇದ್ದೀರಾ, ಬೀದಿ ಹೆಣ ಮಾಡ್ತಿದ್ದೀರಾ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆ ಆರ್ ಎಸ್ ಪಕ್ಷ ಇರೋವರೆಗೂ ಯಾವುದೇ ಜನಗಳಿಗೆ ಅನ್ಯಾಯ ಬಿಡೋದಿಲ್ಲ. ನಮಗೆ ಜನಗಳ ಸಹಕಾರ ಬೇಕು, ನಮ್ಮ ಪಕ್ಷಕ್ಕೆ ಬೆಂಬಲ ಬೇಕು. ಇದೊಂದೇ ನಿಮ್ಮ ಕಡೆಯಿಂದ ನಮ್ಗೆ ಬೇಕಾಗಿರೋದು. ನಾವು ಪ್ರಾಣ ಕೊಡೋಕ್ಕೂ ರೆಡಿ, ಜೈಲ್ಗೆ ಹೋಗೋಕ್ಕೂ ರೆಡಿ. ಇದೇ ತರ ನೀವು ನಮ್ಮ ಕರ್ನಾಟಕ ರಾಷ್ಟ್ರ ಪಕ್ಷ ಬೆಂಬಲಿಸ್ತಾ ಇದು ಕೆಲಸಗಳನ್ನ ತೋರಿಸಿ ತೋರಿಸಿ. ಅದೇ
ಹಾಕ್ಲಿ, ಎಷ್ಟ್ ಕೇಸ್ ಎಷ್ಟ್ ಕೇಸ್ ಹಾಕ್ತಾರೆ ಹಾಕ್ಲಿ ನಮ್ಮ ಮೇಲೆ. ಈಗಲೇ ಎಪ್ಪತ್ತೆಂಟು ಕೇಸ್ ಅವೆ.
ಪೇಪರ್ ಐತೆ, ಬರ್ಕಂತಾನೆ ಬನ್ನಿ.
ಯಾರು
ಎಫ್ I R ಹಾಕ್ತಾರೆ.
ಏನಾರ ಕೇಳಕ್ ಹೋದ್ರೆ ಕೇಸ್ ಹಾಕ್ತಾರೆ ಅಂತ. ಹಾಕ್ಲಿ, ಅದು ಎಷ್ಟು ಕೇಸ್ ಹಾಕ್ತಾರೆ?
ಮಾತಾಡಿ ಸರ್.
ನೋಡ್ಬೋದು ಇಲ್ಲಿ ಏನಿದು ಸುಮಾರು ಒಂದು ಐವತ್ತು ಮೀಟರ್ ರೋಡು ಗುಂಡಿ ಬಿದ್ದಿದ್ದು ಏಕ ನೋಡಿ. ಇದನ್ನ ಮುಚ್ಚುವಂತ ಕೆಲಸವನ್ನು ನಮ್ಮ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ.
ಕಟ್ಕೊಂಬರ್ರಿ,
ದಮ್ಮು ತಾಕತ್ತು. ತಾಕತ್ತು, ದಮ್ಮು ತಾಕತ್ತು ಗಂಡಸ್ಥಾನಲ್ಲಿ ನೋಡಿ.
ಅಲ್ಲ, ಅದು ಬೆಂಗಳೂರು ಪೇಜ್ ಅಲ್ಲಿ ವರ್ಕಿಂಗ್ ಇಡಿ.
ಇದೆ ನೋಡಿ.
ಅಧಿಕಾರಿಗಳನ್ನ ಜಾಗಕ್ಕೆ ಕರೆಸಿ ಅವ್ರಿಗೆ ಕ್ಲಾಸ್ ತಗೊಂಡು ವಿತಿನ್ ಸೆಕೆಂಡ್ ಅಲ್ಲಿ ವಿತಿನ್ ಸೆಕೆಂಡ್ ಅಲ್ಲಿ ನಾವು ಈಗಾಗಿರ್ತಕ್ಕಂಥ ಏನು ರೋಡ್ ರಿಪೇರಿ ಆಗಿದೆ, ಆ ರಿಪೇರಿ ನಾವು ಸರಿಪಡಿಸುವಂತ ಕೆಲಸ ವಿತಿನ್ ಸೆಕೆಂಡ್ ಅಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ. ಇದು ನಮ್ಮ ಕೆ ಆರ್ ಎಸ್ ಪಕ್ಷ ಸಂಪೂರ್ಣ ಅಂದ್ರೆ ಇದೆ.
ನೋಡಿ ಬಂಧುಗಳೇ,
ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ಪ್ರತಿಯೊಬ್ಬರು
ಬನ್ನಿ ಈ ಕಡೆ, ಇಲ್ಲಿ ಇಲ್ಲಿ ಬನ್ನಿ
ಹೆಲ್ಪ್ ಮಾಡ್ಬೇಕು ಸರ್.
ಸರ್.
ನೋಡಿ ಬಂಧುಗಳೇ, ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷ ಏನು ಬಾಯಿ ತೆರೆದು ಕೂತಿತ್ತು ಸಾವಿಗಾಗಿ, ಈ ಗುಂಡಿಯನ್ನು ಸುಮಾರು ಬೆಳಗ್ಗೆ ಎಂಟು ಗಂಟೆಯಿಂದ ಕಾರ್ಯಾಚರಣೆ ಮಾಡಿದ್ದೀವಿ. ಇಲ್ಲಿ ಏನು ಗುಂಡಿ ಮುಚ್ಚಿಸ್ಲೇಬೇಕು ಇವತ್ತು ನಾವು. ಯಾವುದೇ ಕಾರಣಕ್ಕೂ ಗುಂಡಿ ಮುಚ್ಚಿಸಂಗೆ ನಾವು ಹೋಗ್ಬಾರ್ದು. ಆ ಜನಸಾಮಾನ್ಯರು ಹೇಳ್ತಾರೆ, ಏ ನೀವು ಬಿಡ್ರಿ, ಏನೋ ಒಂದು ವಿಡಿಯೋ ಮಾಡ್ತೀರಾ ಹೊಟ್ಟೋಗ್ತೀರಾ ಅಂತ ಹೇಳ್ತಾರೆ. ಹಾಗಾಗಿ ನಾವು ವಿಡಿಯೋ ಮಾಡಿ ಹೋಗುವಂಥದ್ದಲ್ಲ, ಈ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸೇ ಹೋಗ್ಬೇಕು, ಕೆಲಸವನ್ನು ಕ್ಲಿಯರ್ ಮಾಡಿಸ್ಕೊಟ್ಟು ಹೋಗ್ಬೇಕು. ಸಾರ್ವಜನಿಕರಿಗೆ ಮುಕ್ತವಾಗಿ ಓಡಾಡ್ಲಿಕ್ಕೆ ರೋಡಿನ ವ್ಯವಸ್ಥೆ ನಾವು ಕ್ಲಿಯರ್ ಮಾಡಿಕೊಟ್ಟೆ ಹೋಗ್ಬೇಕು. ನಾಳೆಗೆ ಸಾರ್ವಜನಿಕರು ಇಲ್ಲಿ ಬಿತ್ತಿ ಅನಾಹುತ ಮಾಡ್ಕೊಳ್ಳುವಂಥದ್ದು ಬೇಡ. ಇಲ್ಲಿ ಸಾರ್ವಜನಿಕರು ನೆಮ್ಮದಿಲಿ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಆರ್ ಎಸ್ ಪಕ್ಷ ಇವತ್ತು ಏನು ಈ ಗುಂಡಿ ಮುಚ್ಚುವಂತ ಕೆಲಸವನ್ನು ಮಾಡಿದೆ. ಇದು ತೋರಿಸಿ ಇದನ್ನ ಯಾವ ರೀತಿ ಮುಚ್ಚಿದ್ದಾರೆ ಅನ್ನೋದನ್ನ ಅವಾಗಲೇ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಗುಂಡಿ ಎಷ್ಟಿದೆ ಅಂತ ಸುಮಾರು ಒಂದು ಐವತ್ತು ಮೀಟರ್ವರೆಗೂ ಇದು ಗುಂಡಿ ಇದೆ. ಇದನ್ನ ಈಗ ಆಲ್ರೆಡಿ ಒಂದು ಸುಮಾರು ಐದು ಮೀಟರ್ ಅಷ್ಟು ಗುಂಡಿಯನ್ನು ಮುಚ್ಚಿ ಮುಚ್ಚಿದ್ದಾರೆ.
ನೂರು ಮೀಟ್ರು.
ಮುಚ್ತಾ ಇದ್ದಾರೆ ಹಾಗೇನೆ. ಯಾವ ಲೆವೆಲ್ಗೆ ಇದನ್ನ ಮುಚ್ಚಿದೆ ಅನ್ನೋದನ್ನ
ಏನಿಲ್ಲ, ಅರ್ಧ ಗಂಟೆ ಎಂಟು ಗಂಟೆ ಹೋಗೋದು.
ನೋಡಿ. ಇಲ್ಲಿ ಏನು ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ
ಹಿಂಗೆ ಈ ಕಡೆ ಈ ಕಡೆ ಬನ್ನಿ, ಅಲ್ಲಿ ಮುಂದೆ ಹೇಳ್ರಿ ಮುಂದೆ.
ಹೇಳ್ತಾ ಇದ್ದಾರೆ.
ಹ್ಞೂ ಈ ಕಡೆ ಈ ಕಡೆ ಈ ಕಡೆ ಮಾತಾಡಿ.
ಹಾ ನೋಡಿ ಇಲ್ಲಿ ಏನು ಇಲ್ಲಿ ಏನು ಬ್ರಿಡ್ಜ್ ಏನು ಇದು ಜೈಂಟ್ ಬರುತ್ತೆ ಅನ್ಸುತ್ತೆ. ಇದು ಜೈಂಟ್ ಜೈಂಟ್ ಬರೋ ಜಾಗನೂ ಕೂಡ ಬಂದಿದೆ. ಜೈಂಟ್ ಬರೋಂತ ಜಾಗ ಅಷ್ಟೇ ಅಲ್ಲ, ಏಕ ಈ ಬ್ರಿಡ್ಜ್ ಏನಿದೆಯೋ ಇದು ಏಕ ಇದೆ ಸ್ವಾಮಿ.
ಸುಮಾರು ನೂರು ಮೀಟ್ರು.
ಬ್ರಿಡ್ಜು ಇದು ಎಷ್ಟಿದೆಯಾ ಬ್ರಿಡ್ಜು? ಸುಮಾರು ಒಂದು ನೂರು ಮೀಟ್ರು ಅಂತ ಅನ್ಕೊಳ್ಬೋದು. ಅಷ್ಟು ಏಕ ಗುಂಡಿ ಇದೆ. ನೋಡ್ಬೋದು ಇಲ್ಲಿ ಇಲ್ಲಿ ಯಾವ ಲೆವೆಲ್ಗೆ ಗುಂಡಿ ಇದೆ ಅಂತ. ಇಲ್ಲಿ ಯಾರಾದ್ರೂ ಒಂದು ಟೂ ವೀಲರೋ ಇಲ್ಲ ಕಾರೋ ಬಂದ್ರೆ ಇಲ್ಲಿ ಆ ಗುಂಡಿಗೆ ಸಿಗಾಕೊಳ್ತಕ್ಕಂಥದ್ದು ಆಗ್ಬೋದು, ನಾಳೆಗೆ ಏನಾದ್ರು ಅನಾಹುತ ಆಗ್ಬೋದು. ಇದು ಆಗೋದು ಬೇಡ ಅಂತ ಹೇಳಿ ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲಾ ಸೈನಿಕರು ಬಂದು ಇಲ್ಲಿ ಗುಂಡಿ ಮುಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೋಗ್ಬೇಕು ಅಂತ ಹೇಳಿ ಇವತ್ತು ನಾವು ಸುಮ್ಮನೆ ಒಂದು ವಿಡಿಯೋ ಮಾಡಿ ಹೋದ್ರೆ ಏ ವಿಡಿಯೋ ಬಂದ್ರು ವಿಡಿಯೋ ಮಾಡಿದ್ರು ಹೋದ್ರು ಅಂತ ಹೇಳ್ತಾರೆ. ಅದಾಗದು ಬೇಡ. ಇವತ್ತು ಸಂಜೆ ಆದ್ರೂ ಪರವಾಗಿಲ್ಲ, ಇವತ್ತು ನಾವು ಇದನ್ನ ಮುಗಿಸ್ಲೇಬೇಕು ಅಂತ ಹೇಳಿ ಪಣ ಕೊಟ್ಟು ಇದನ್ನ ಕೂತಿದೀವಿ. ಇವತ್ತು ಆಲ್ರೆಡಿ ಮುಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಕೆ ಆರ್ ಎಸ್ ಪಕ್ಷದ ನಮ್ಮ ಕೆ ಆರ್ ಎಸ್ ಪಕ್ಷ ಮಾಡ್ತಿರುವಂತ ಕೆಲಸ ಇದು. ಹಾ ಎಲ್ಲಾ ಸದಸ್ಯರನ್ನು ನಾವು ನೋಡಿ ತೋರಿಸಿ.
ನೀರೇ ಐತಲ್ಲ, ನೀರ್ ನೀರ್ ನೀರ.
ಹಾ ಹಾ ಆಯ್ತು ಬನ್ನಿ. ಈಗ ನಿಮ್ಗೆ ಏನ್ ಅನ್ನಿಸ್ತು ಸರ್? ಇದು ರೋಡ್ನ ಇವತ್ತು ನಾವು ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಇದನ್ನ ಮುಚ್ಚುವಂತ ಕೆಲಸವನ್ನು ಮಾಡಿದೀವಿ. ನಿಮಗೆ ನಿಮ್ಮ ಮನಸ್ಸಿಗೆ ಏನ್ ಅನ್ನಿಸ್ತಾ ಇದೆ ಇದನ್ನ ಹೇಳಿ ನೀವು.
ಒಳ್ಳೆ ಕೆಲಸ ಮಾಡಿದ್ದೀರಾ.
ಹಾ
ಯಾಕಂದ್ರೆ ಪ್ರತಿಯೊಬ್ರಿಗೂ ಓಡಾಡೋ ಜನಕ್ಕೆ ಬಹಳ ತೊಂದರೆ ಆಗ್ತಿತ್ತು,
ಸ್ವಲ್ಪ ಜೋರಾಗಿ ಬರಲ್ಲ ಮತ್ತೆ.
ಹಾ ಹಾ
ಬಹಳ ತೊಂದರೆ ಆಗ್ತಿತ್ತು. ನೀವು ಕೆ ಆರ್ ಎಸ್ ಪಕ್ಷದಿಂದ ಒಳ್ಳೆ ಕೆಲಸ ಮಾಡಿ ಇದೇನಿದೆ ಇದನ್ನ ವಿತಿನ್ ಸೆಕೆಂಡ್ ಫೋರ್ ಅವರಲ್ಲಿ ಅವರೆಲ್ಲಾನು ಕರ್ಸಿ ಏನೇನ್ ಮಾಡ್ಬೇಕು ಪ್ರತಿಯೊಂದು ಚೆನ್ನಾಗಿ ಕೆಲಸ ಮಾಡಿದ್ದೀರಾ. ಹಾಗಾಗಿ ನಾನು ಕೆ ಆರ್ ಎಸ್ ಪಕ್ಷಕ್ಕೆ ಯಾವತ್ತೂ ಚಿರಋಣಿ ಆಗ್ತೀನಿ. ಯಾಕಂದ್ರೆ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮದು ನಾಲ್ಕು ಅವರಲ್ಲಿ ಕರ್ಸಿ ಮಾಡಿದ್ದಾರೆ ಅಂದ್ರೆ ಯಾವ ಪವರ್, ಈ ಪವರ್ ಯಾರ ರಾಜಕೀಯದಲ್ಲಿ ಯಾರು ಮಾಡಲ್ಲ. ಹಂಗಾಗಿ ನೀವು ಮಾಡಿರೋದನ್ನ ದಯವಿಟ್ಟು
thank you. ನಿಮ್ಮ ನಿಮ್ಮ ಚಾಲಕರ ಬೆಂಬಲ ಯಾವಾಗಲೂ ಹೀಗೆ ಇರಲಿ. ಬಂದ್ಬಿಟ್ಟು ಇಂಥದ್ದು ಯಾವ್ದಾರ ಕಂಡು ಬಂತು ಅಂದ್ರೆ ಬಂದ್ಬಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಇನ್ಫಾರ್ಮ್ ಮಾಡ್ಬೋದು. ಹೆಚ್ಚಾಗಿ ಬರ್ತಕ್ಕಂಥ ಏನು ಟೋಲ್ಗಳಿದೆಯೋ ಆ ಟೋಲ್ನಲ್ಲಿ ಟೋಲ್ ಫ್ರೀ ನಂಬರ್ ಅಂತ ಹಾಕಿರ್ತವೆ, ಅವ್ರಿಗೊಂದು ಮೆಸೇಜ್ ಕೊಡಿ. ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳಿ. ಅವ್ರ ಕೆಲಸ ನೀವು ಹೇಳಿದ್ದಕ್ಕೆ ಏನಾದ್ರೂ ನೀವು ಹೇಳೋ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಒಂದೇ ರೋಡಲ್ಲಿ ಓಡಾಡ್ತಾ ದಯವಿಟ್ಟು ಅದನ್ನ ನೋಡಿ, ಮಾಡೋದು ಪಕ್ಕ ಆಗಿಲ್ಲ ಅಂತಂದ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ. ಮಾಡಿ ನೋಡಿ, ಪಬ್ಲಿಕ್ ಹೇಳ್ತಕ್ಕಂಥ ಮಾತು ನಮ್ಮ ಕೆ ಆರ್ ಎಸ್ ಪಕ್ಷ ಏನ್ ಮಾಡ್ತಾ ಇದೆ, ನಾಲ್ಕು ಅವರಲ್ಲಿ ಯಾವುದೇ ಪಕ್ಷ ಮಾಡೋದು ಮಾಡದೇ ಇರುವಂತ ಕೆಲಸವನ್ನ ನೀವು ಬಂದು ಬರೀ ನಾಲ್ಕು ಅವರಲ್ಲಿ ಈ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಗುಂಡಿ ಏನ್ ಬಿದ್ದು ಆ ಗುಂಡಿಯನ್ನು ಮುಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಪಬ್ಲಿಕ್ ನಮ್ಗೆ ಹೇಳ್ತಾ ಇದ್ದಾರೆ ಮಾತ್ರ. ಹಾ ನೋಡ್ಬೋದು, ಹಾ
ಏನು ಟ್ರಾಫಿಕ್ ಆಗ್ಬಿಟ್ಟೈತೆ.
ನೋಡ್ಬೋದು ಇಲ್ಲಿ. ಹಾ ಅಕ್ಕತೆಯಿಂದ ಸರ್ವಿಸ್ ರೋಡ್ ಇದೆಯೋ ಸುಮಾರು ಒಂದು ಎರಡು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ.
ಮಾಕ್ಲಿ ಮಾಕ್ಲಿ
ಹಾ ಸರ್ವಿಸ್ ರೋಡ್ ಸುಮಾರು ಎರಡು ಕಿಲೋಮೀಟರ್ ಜಾಮ್ ಆಗಿದೆ. ಹಾ ಇದು ಹಾಕ್ಬಿಡಿ ಸರ್, ಇದು
ಹಾಕ್ತಾರೆ ಹಾಕ್ತಾರೆ ಈಗ.
ಹಾಕ್ಬಿಡಿ.
ನಾವು ಫ್ಯಾನ್ಸು ಹೇಳ್ತಿರೋದಷ್ಟೇ.
ಹಾ ಹಾಕ್ಬಿಡಿ ಸರ್.
ಹಾಂ
ಹಾಕ್ತೇನೆ ಹಾಕ್ತೇನೆ.
ಸರಿ ಸರಿ ಬಿಡಿ, ಆಯ್ತು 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 ಓಕೆ.
ಇನ್ನೊಂದು ಸರ್, ನಾವು ಕೆಲಸಗಾರಲ್ಲ.
ಓಕೆ.
ಲೈವ್ ಆಯ್ತಾ? ನೀವೇ ಮಾತಾಡಿ.
ಇಲ್ಲ ಮಾತಾಡ್ದೆ. ಏ ಬೇಜಾರು. ಈ ಕೆಲಸನ ಎರಡು ತಿಂಗಳ ಹಿಂದೆನೆ ಮಾಡಿದ್ರೆ ಯಾರು ಸಾಯ್ತಿತ್ತಿಲ್ಲ, ಯಾರು ಕೈಕಾಲು ಮುರ್ಕತಿತ್ತಿಲ್ಲ. ಬೇಜವಾಬ್ದಾರಿ. ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಏ ಬಿಲ್ಗಳು ಮಾತ್ರ ಮಾಡ್ಕೊಬಿಡ್ತಾರೆ, ಬಿಲ್ಗಳು ಮಾತ್ರ ಆಗ್ಬಿಡ್ಬೇಕು, ಕೆಲಸ ಮಾತ್ರ ಆಗಲ್ಲ. ಟೋಲ್ ಕ ಟೋಲ್ ಮಾತ್ರ ಕಲೆಕ್ಟ್ ಮಾಡ್ಕೊಬಿಡ್ತಾರೆ, ಇಲ್ಲಾಂದ್ರೆ ಗಾಡಿನೇ ಬಂದೇ ಬಿಡಲ್ಲ. ರೋಡ್ಗಳು ಹೆಂಗ್ ಬೇಕಾದ್ರೂ ಇರಲಿ, ಓಡಾಡೋಕ್ಕೆ ಬೇಜಾರಾಗತ್ತೆ ಇದ್ರ ರೋಡಲ್ಲಿ. ಏನು ಜನಗಳು. ರಾಜು, ಈಗ ನಮ್ಮ ರಾಜು ಅವರು ಮಾತಾಡ್ತಾರೆ.
ಒಂದು ಕಡೆ ಈಗೇನು ನೋಡಿದ್ರಿ, ನಾಲ್ಕು ಅವರಿಂದ ನೀವೇ ನೋಡ್ತಾ ಇದ್ದೀರಾ ನಮ್ಮ ಕಾರ್ಯಾಚರಣೆ. ನಮ್ಮ ಕಾರ್ಯಾಚರಣೆ ಯಾವ ತರ ಇತ್ತು, ಯಾವ ತರ ಮಾಡಿದ್ವಿ, ಅಧಿಕಾರಿಗಳನ್ನ ಯಾವ ತರ ನಾವು ಇಲ್ಲಿ ಕರೆಸ್ಕೊಂಡ್ವಿ, ಪೊಲೀಸವ್ರನ್ನ ಯಾವ ತರ ಕರೆಸ್ಕೊಂಡ್ವಿ, ಟ್ರಾಫಿಕ್ ಪೊಲೀಸವ್ರನ್ನ ಯಾವ ತರ ಕರೆಸ್ಕೊಂಡ್ವಿ, ನಂತರ ನಾವೇನ್ ಮಾಡಿದ್ವಿ.
ಹೊರ್ಟೋಗ್ಬಿಟ್ಟಿದ್ದಾರೆ ಅವರು, ಹೊರಟೋಗಿದ್ದಾರೆ.
ಪೊಲೀಸರು ಹೊರಟೋದ್ರು. ಓಕೆ, ಹಾ ಇವ್ರೇನು ಬರೋರ್ಗೆ ಇದ್ರೆ ಇವಾಗ ಅವರು ಹೊರಟೋದಿ ಹೋಗಿದ್ದಾರೆ, ಇಲ್ಲಿ ಪರವಾಗಿಲ್ಲ. ಈ ನಮ್ಮ ಕೆ ಆರ್ ಎಸ್ ಪಕ್ಷದ ತಾಕತ್ತು, ದಮ್ಮು ತಾಕತ್ತು ನಾವೇನು ಅಂತ ನಾವೀಗ ತೋರಿಸಿದ್ವಿ ನಾವು ನಿಮ್ಗೆ. ಹಾ ಯಾವ ಪಕ್ಷದವ್ರು ಮಾಡ್ತಾ ಇದ್ರ ಸ್ವಾಮಿ? ಹಾ ನಮ್ಮ ಕೆ ಆರ್ ಎಸ್ ಪಕ್ಷ ಮಾಡ್ದಂಗೆ ಯಾವ ಪಕ್ಷ ಮಾಡ್ತಿದೆ ಸ್ವಾಮಿ? ತಾಕತ್ತು, ದಮ್ಮು ತಾಕತ್ತು ಯಾರಿಗಿದೆ ಸ್ವಾಮಿ? ಹಾ ಇಲ್ಲಿ ನೋಡಿ, ನಾವು ನಾಲ್ಕು ಅವರಿಂದ ಅಧಿಕಾರಿಗಳನ್ನ ಜಾಗಕ್ಕೆ ಕರ್ಸ್ಕೊಂಡು ಅವ್ರಿಗೇನು ಕ್ಲಾಸ್ ತಗೊಂಡು ಏನ್ ವಿತಿನ್ ಸೆಕೆಂಡ್ ಅಲ್ಲಿ
ರಾಜು, ಒಂದೆರಡು ಅದೊಂದು ಎಷ್ಟು ಹೇಳು. ನಾವು ಪ್ರತಿಭಟನೆ ಮಾಡಿದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ.
ಹಾಂ,
ಈಗ ಏನಾಗಿರೋದು? ಯಾರು ಪ್ರತಿಭಟನೆ ಮಾಡ್ತಾವ್ರೆ ಇಲ್ಲಿ? ಯಾಕೆ ಕ್ಲಿಯರ್ ಮಾಡ್ತಾ ಇಲ್ಲ ಟ್ರಾಫಿಕ್ಕು?
ಎಲ್ಲಿ ನಾವು ಕೂತ್ಕೊಂಡ್ರೆ ಪೊಲೀಸರು ಅದು.
ಅದೇ ನಾವು ನಾವು ಕುತ್ಕೊಂಡು ಟ್ರಾಫಿಕ್ ಆಗುತ್ತಂತೆ.
ಹಾಂ, ಇಲ್ಲಿ ನೋಡಿ,
ಎರಡು ಸುಮಾರು ಎರಡು ಕಿಲೋಮೀಟರ್ ಜಾಮ್ ಆಗೈತೆ. ಇದನ್ನ ಯಾರು ಕೇಳ್ತಾ
ಮಾಕ್ಲಿಂದ ಹಿಡ್ದು ಸುಮಾರು ಹಾಂ ಮಾಕ್ಲಿಂದ ಎರಡು ಕಿಲೋಮೀಟರ್ ಟೋಟಲ್
ಈ ದಮ್ಮು ತಾಕತ್ತು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಮಾತ್ರ ಇರೋದು. ನಮ್ಮ ಕೆ ಆರ್ ಎಸ್ ಪಕ್ಷ ಏನು ಅಂತ ಗೊತ್ತಾಗಿದೆ ಎಲ್ರಿಗೂ. ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಇರೋ ತಾಕತ್ತು, ದಮ್ಮು ತಾಕತ್ತು ಇಲ್ಲಿ ನಾವು ತೋರಿಸಿದೀವಿ. ಬೇರೆ ಪಕ್ಷದವ್ರು ಯಾರನ್ನ ಇದ್ರೆ ತೋರಿಸ್ಬೋದು ಅವ್ರ ದಮ್ಮು ತಾಕತ್ತು ಏನೇ ಇದ್ರು. ಜಾಗ ವಿತಿನ್ ಸೆಕೆಂಡ್ ಕ್ಲಿಯರ್ ಮಾಡಿಸೋತರ ಮಾಡಿಸ್ಬೋದು ನೋಡೋಣ ಸ್ವಾಮಿ. ಎಲ್ಲರೂ ಹೋರಾಡ್ತಾರೆ ಸ್ವಾಮಿ, ಇದು ಎನ್ ಎಚ್ ಐಯಲ್ಲಿ ಎನ್ ಎಚ್ ಐಯಲ್ಲಿ ಎಲ್ಲರೂ ಹೋರಾಡ್ತಾರೆ. ಕಾಂಗ್ರೆಸ್ ಅವರು ಹೋರಾಡ್ತಾರೆ, ಬಿಜೆಪಿ ಅವರು ಹೋರಾಡ್ತಾರೆ, ಜೆ ಡಿ ಎಸ್ ಅವರು ಹೋರಾಡ್ತಾರೆ, ಮತ್ತೆ ಇತರ ಅವರು ಹೋರಾಡ್ತಾರೆ. ಅವ್ರು ಯಾರಿಗೂ ಕಣ್ ಕಾಣ್ತಲ್ಲ ಸ್ವಾಮಿ, ಅವ್ರಿಗೇನು ಕಣ್ಣೆಲ್ಲ ಕುರುಡಾಗೋಗ್ಬಿಟ್ಟಿದ್ಯಾ? ಹಾ ಅಧ್ಯಕ್ಷರು, ಉಪಾಧ್ಯಕ್ಷರು ಬೇಜಾರು ಜನ ಹೋಗ್ತಾ ಇರ್ತಾರೆ, ಅವ್ರು ಯಾರಿಗೂ ಕಣ್ ಕಾಣಿಸಲ್ಲ.
ಎಲ್ಲ ಜೀರೋ ಟ್ರಾಫಿಕ್ಕು.
ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಮಾತ್ರ ಕಣ್ ಕಾಣಿಸುತ್ತೆ. ನಮ್ಮ ಕೆ ಆರ್ ಎಸ್ ಪಕ್ಷದ ಮೊದಲು ಜನಗಳ ಹಿತ ಹಿತದೃಷ್ಟಿ ಬೇಕು. ಬೇರೆ ಪಕ್ಷದವ್ರಿಗೆ ಏನ್ ಬೇಕು ಸ್ವಾಮಿ? ಹಾ
ಫ್ರೀ ಬಸ್ಗಳು ಓಡಾಡ್ತದಲ್ಲ ಸ್ವಾಮಿ, ಫ್ರೀ ಬಸ್ ಇಲ್ವಾ? ಅವು ಓಡಾಡ್ತಾವಲ್ಲ ಇಲ್ಲಿ.
ದಯವಿಟ್ಟು ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಪ್ರತಿಯೊಬ್ಬ ಸಾರ್ವಜನಿಕನು ಸಹ ಪ್ರಶ್ನೆ ಮಾಡುವಂತ ಅಧಿಕಾರ ಪ್ರತಿಯೊಬ್ಬರಿಗೂ ಇದೆ. ನಿಮ್ಮ ಊರಲ್ಲೂ ಸಹ, ನಿಮ್ಮ ಗ್ರಾಮಗಳಲ್ಲೂ ಸಹ ಏನಾದ್ರೂ ಈ ತರ ಭ್ರಷ್ಟಾಚಾರ ಇಲ್ಲ ಮತ್ತೊಂದೇನಾದ್ರೂ ಈ ತರ ಸಮಸ್ಯೆಗಳಾಗಿದ್ರೆ ನೀವೇ ಪ್ರಶ್ನೆ ಮಾಡಿ, ನೀವೇ ಪ್ರಶ್ನೆ ಮಾಡುವಂತರಾಗಿ. ನೀವು ಈ ತರ ಫೇಸ್ಬುಕ್ ಲೈವ್ ಹೋಗೋದ್ರ ಮುಖಾಂತರ ಜನಗಳಿಗೆ ಪ್ರತಿಯೊಬ್ಬರಿಗೂ ತಿಳಿಸುವಂತರಾಗಿ. ನಿಮ್ಮ ಫೇಸ್ಬುಕ್ ಲೈವ್ಗಳನ್ನ ಫಸ್ಟ್ ನೋಡೋದು ಅಧಿಕಾರಿಗಳು ನೋಡ್ತಾರೆ, ಅಧಿಕಾರಿಗಳು ಫಸ್ಟ್ ಗಮನಿಸ್ತಾರೆ, ಅಧಿಕಾರಿಗಳು ಗಮನಿಸಿ ಅದಕ್ಕೆ ಅದೇನು ಸೂಕ್ತ ಕ್ರಮ ತಗೊಳ್ಬೇಕೋ ತಗೊಳ್ಳುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಸಹ ಯುವಕ ಯುವತಿಯರು, ದಯವಿಟ್ಟು ಯೂತ್ ಏನಿದ್ರೆ ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ, ನಮ್ಮ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಿ, ನಮ್ಮ ಕೆ ಆರ್ ಎಸ್ ಪಕ್ಷದ ವಿಡಿಯೋಗಳನ್ನ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಕೊಡಿ ಅಂತ ನಾವು ಇದನ್ನು ಕೇಳ್ಕೊಳ್ತೀವಿ. ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷ ಜನಪರ, ಪ್ರಾದೇಶಿಕ, ಪ್ರಾದೇಶಿಕವಾಗಿ ನಮ್ಮ ಪ್ರೇ ನಮ್ಮ ಪಕ್ಷ ಇವತ್ತು ಪ್ರಾಮಾಣಿಕವಾಗಿ ನಾವು ಇವತ್ತು ನಮ್ಮ ಪಕ್ಷ ನಿಂತಿದೆ. ಜನಗಳ ಹಿತದೃಷ್ಟಿಯಿಂದ ನಮ್ಮ ಕೆ ಆರ್ ಎಸ್ ಪಕ್ಷ ಇವತ್ತು ಉದ್ಭವಿಸ್ತಾ ಇದೆ. ಪ್ರತಿಯೊಬ್ಬರು ಈ ತರ ಭ್ರಷ್ಟ ಅಧಿಕಾರಿಗಳನ್ನ ಹೊಡೆದೋಡಿಸ್ಲಿಂದ ನಮ್ಮ ಈ ಕೆ ಆರ್ ಎಸ್ ಪಕ್ಷ ಇವತ್ತು ಈ ತರ ಗರ್ಜನೆ ಗರ್ಜನೆಯನ್ನ ಮಾಡ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಸಹ ಪ್ರಶ್ನೆ ಮಾಡಿ. ಈ ನಮ್ಮ ಯೂತ್ ಏನಿದ್ರೆ ದಯವಿಟ್ಟು ಈ ಯೂತ್ ಇರೋರು ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ, ಕೆ ಆರ್ ಎಸ್ ಪಕ್ಷದ ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದ್ರ ಮುಖಾಂತರ ಕೆ ಆರ್ ಎಸ್ ಪಕ್ಷದ
ಅಲ್ಲಿ ಕೆಲಸ ಮಾಡೋದನ್ನ ತೋರ್ಸ್ಬಿಟ್ಟು ಜಾಸ್ತಿ ಹೊತ್ತು ಗಂಟೆಗಟ್ಟಲೆ ಲೈವ್ ಮಾಡ್ಬಾರ್ದು.
ಬೆಂಬಲವನ್ನ ಹೆಚ್ಚು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಮಸ್ಕಾರ. ಎಲ್ಲರೂ ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಇಲ್ಲಿ ಬಂದು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಮ್ಮ ಕಾರ್ಯದರ್ಶಿ ಅಶೋಕ್ ಆಗಿರ್ಬೋದು.
ತಿಪ್ಪೇಶ್ ತಿಪ್ಪೇಶ್ ತಿಪ್ಪೇಶ್
ಎಲ್ಲ ತೋರ್ಸ್ಬಿಟ್ಟು ಅವ್ರನ್ನ ಕೆಲಸ ಮಾಡ್ತಾ ಇರಲ್ಲ.
ಅಲ್ಲ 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 ಅಲ್ಲಿ ನೋಡ್ರಿ.
ಬಂಧುಗಳೇ ನಮಸ್ಕಾರ. ನಾವು ಬಂದು ಇವತ್ತು ಇಲ್ಲೇ ಇವ್ ಇವತ್ತು ಟೈಮ್ ಎಷ್ಟಾಯ್ತು?
ಹನ್ನೆರಡುವರೆ ಹತ್ತತ್ರ ಆಯ್ತು.
ಬೆಳಿಗ್ಗೆ ಏಳುವರೆಗೆ ಬಂದವರು ನಾವು, ಸೈನಿಕರು ಎಲ್ಲಾರು ಏಳುವರೆಗೆ ಬಂದವರು, ಇಲ್ಲಿ ಹನ್ನೆರಡುವರೆ ಆಯ್ತು ಇಲ್ಲಿನವರೆಗೂ.
ಹನ್ನೆರಡುವರೆ.
ಬೆಳಿಗ್ಗೆ ಏಳುವರೆಗೆ ಬಂದವರು ಹನ್ನೆರಡುವರೆ ಆಯ್ತು.
ಟಿಫನೇ ಮಾಡಿಲ್ಲ.
ಊಟ ತಿಂಡಿ ಏನು ಮಾಡ್ದಲೇನೆ ಮುಂದೆ ನಿಂತ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿ, ರೋಡಲ್ಲಿ ಪ್ರತಿಭಟನೆ ಮಾಡಿ ರೋಡಲ್ಲಿ ಕುತ್ಕೊಂಡು ಅಧಿಕಾರಿಗಳಿಗೆ ತರಾಟೆ ತಗೊಂಡಿದ್ಕೆ ಇವತ್ತು ಬಂದು ಇದನ್ನು ಮುಚ್ತಾವ್ರೆ ಮುಚ್ತಾ ಇದಾರೆ ನೋಡಿ. ಏಕ ಮುಚ್ತಾವ್ರೆ. ನಾವು ಇದನ್ನ ಸ್ಪಾಟ್ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಿ ಅವ್ರ ಮನೆ ಜೀವನ್ ಅವ್ರ ಮನೆಯಲ್ಲಿ ಯಾರಾದ್ರೂ ಸಂಸಾರದಲ್ಲಿ ಒಬ್ಬರನ್ನ ವ್ಯಕ್ತಿನ ಕಳ್ಕೊಳ್ಳೋದು ಬೇಡ ಅಂತ ಹೇಳಿ ನಾವು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಸ್ಪಾಟ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಹೇಳಿ ನಿಂತ್ಕೊಂಡು ಇಲ್ಲೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಸೈನಿಕರು ಬೆಳಿಗ್ಗೆ ಏಳುವರೆಯಿಂದ ಹನ್ನೆರಡುವರೆವರೆಗೂ ಆಯ್ತು. ಇಲ್ಲಿರುವಂತ ಇದನ್ನ ಅಧಿಕಾರಿಗಳನ್ನ ಎಲ್ಲಾರನ್ನು ತರಾಟೆಗೆ ತಗೊಂಡು ಸ್ಪಾಟಿಗೆ ಕರ್ಸಿ ಇವಾಗ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ನಮಗೆ ಸ್ಪಂದಿಸಿದಂತ ಇಲ್ಲಿ.
ಬಂದಿರೋಂಥ ಅಧಿಕಾರಿಗಳಿಗೂ ಮತ್ತು ಪೊಲೀಸ್ ಇಲಾಖೆಯವ್ರಿಗೂ ಮತ್ತೆ Muralidhar sir,
Triple star
police police inspector Muralidhar sir ಮತ್ತು ನಮ್ಮ ಚಂದ್ರಣ್ಣ ಅವರು ಇಲ್ಲೇ ಸ್ಥಳೀಕರು, ಮತ್ತೆ ಎಲ್ಲ ನಮ್ಮ ಉಸ್ತುವಾರಿ ಬಾಬು, ನಮ್ಮ ಜಿಲ್ಲಾಧ್ಯಕ್ಷರು ಶಿವಕುಮಾರ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಅವರು, ನಮ್ಮ ಕಾರ್ಯದರ್ಶಿ ಅಶೋಕ್ ಅವರು, ಮತ್ತೆ ನಮ್ಮ ರಾಜು ಸಂಘಟನಾ ಕಾರ್ಯದರ್ಶಿ, ಎಲ್ಲರಿಗೂ ಬಂದು ಚಾಲಕರು ಮತ್ತು ಇಲ್ಲಿ ಬಂದಿರೋಂಥ ಎಲ್ಲ ಸಿಬ್ಬಂದಿಗಳಿಗೂ ಧನ್ಯವಾದ ಹೇಳ್ತಾ, ನಾನು ನಮ್ಮ ವಿಶೇಷವಾಗಿ ನಮ್ಮ ಮುರಳೀಧರ್ ಸರ್ ಬಂದರು, ಅವರು ಇಮಿಡಿಯೇಟ್ ನಾನು ಮುಚ್ಚಿಸ್ಕೊಡ್ತೀನಿ, ದಯವಿಟ್ಟು ನೀವು ಪ್ರತಿಭಟನೆ ಮಾಡಬೇಡಿ, ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳಿ ನಮ್ಮ ಮುರಳೀಧರ್ ಸರ್ ಬಂದು ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು.
Ashok.
ಅವ್ರಿಗೂ ನಾವು ಒಂದು ಅವ್ರಿಗೋಸ್ಕರ ಅವರು ಹೇಳಿದ ಒಂದು ಮಾತಿಗೋಸ್ಕರ ನಾವು ಬೆಲೆ ಕೊಟ್ಟು ನಾವು ಎದ್ದು ಸೈಡ್ಗೆ ಹೋದ್ವಿ.
ಇಲ್ಲಿ ಇಲ್ಲಿ ಮನೆಗಳು ದೂರ.
ಅವ್ರಿಗೂ ಧನ್ಯವಾದ ಹೇಳ್ತಾ ನಾವು ಎಲ್ಲರಿಗೂ ಕರ್ನಾಟಕ ರಾಷ್ಟ್ರ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ನಾವು ಈ ಲೈವ್ ನ ಮುಗಿಸ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವ್ರಿಗೆ, ಎಚ್ ಎಸ್ ಲಿಂಗೇಗೌಡರಿಗೆ ಧನ್ಯವಾದ.
ಜೈ ಜೈ ಜೈ.